ಹಲೋ, ಏನ್ ಫೋನ್ ಕಿತ್ಕೊಳ್ಳೋದು ನೀವು ನಂದು?
ಏನ್ರಿ ತುಂಬಾ? ಹಾ,
ಏನ್ ಫೋನ್ ಕಿತ್ಕೊಂತಿದ್ದೀರಾ ನಂದು? ನಿಮಾನ್ಸ್ ಪಾರ್ಕಿಂಗ್ ಅಲ್ಲಿ ಜಾಸ್ತಿ ದುಡ್ಡು ತಗೊಂತಿದ್ದಾರೆ ಅಂತ ಹೇಳಕ್ ಫೋನ್ ಮಾಡಿದ್ರೆ ಫೋನ್ ಕಿತ್ಕೊಂತಿದ್ದಾರೆ.
ಯಾರು?
ಅದೇ ಎಂಟ್ರೆನ್ಸ್ ಅಲ್ಲಿ ಗೇಟ್ ಅಲ್ಲಿ ಕೂತಿರೋರು.
ನಿಮಾನ್ಸ? ನಿಮಾನ್ಸ?
ಹಾ ಹಾ.
ಒಂದ್ ಕೆಲಸ ಮಾಡು, ಈಗ ಈಗ ಫೋನ್ ಕೊಟ್ರಾ?
ಹ್ಮ್. ಫೋನ್ ಕಿತ್ಕೊಳಕ್ ಬಂದ್ರು ನೋಡು.
ಅಲ್ಲ, 112 ಬೇಕಾದ್ರೆ ಫೋನ್ ಮಾಡಲಿ.
ಏನು?
112 ಇದೆಯಲ್ಲ ಪೊಲೀಸು, ಫೋನ್ ಮಾಡು.
ಹಾ,
ಎಷ್ಟು ತಗೊಂಡ್ರು ನಿನ್ನ ಹತ್ರ?
20 ಕೇಳಿದ್ದು. ನಾನ್ ಕೇಳ್ದೆ 8 ಅವರ್ಸ್ ಒಳಗಡೆನೆ ಅಲ್ವಾ ಅಂತ.
ಹಾ,
ಅಯ್ಯೋ ಇಲ್ಲ 10 ಕೊಡಿ ಅಂತ ಅವಾಗ ಹೇಳ್ತಾ ಇದಾರೆ. ಎಲ್ಲಾರ್ಗು ಹಿಂಗ್ ಹಿಂಗೆ.
ಒಮ್ಮೆ ಫೋನ್ ಕೊಡು ಅವರಿಗೆ, ಫೋನ್ ಕೊಡೊಮ್ಮೆ.
ಹಲೋ
ಹಲೋ,
ಹಲೋ ಸರ್, ಅವ್ರು ಯಾರಂತ ಗೊತ್ತಿಲ್ಲ.
ಏನ್ ಯಾರಂತ ಗೊತ್ತಿಲ್ಲ?
ಅವ್ರು ಇಲ್ಲಿ ಅವರು ಟೂ ವೀಲರ್ ಹಾಕಿರೋರು ಇಲ್ಲಿ.
ಅಲ್ಲ, ಈಗ 20 ರೂಪಾಯಿ ತಗೊಂಡವ್ರು ಯಾರು ಹೇಳಿ ಫಸ್ಟ್?
ಹಲೋ ಸರ್, ಅಲ್ಲಿ ಹೊಸವ್ರು ಸರ್, ಅವ್ರು ಯಾರಂತ ಟೂ ವೀಲರ್ ಇರೋರು ಅವ್ರು ಗೊತ್ತಿಲ್ಲ
ಅಂದ್ರೆ ಅಲ್ಲ, ನೀವೇನಾಗಿದ್ದೀರಾ ಅಲ್ಲಿ?
ಸರ್. ನಾನು ವಾಶ್ರೂಮ್ ಅಂಗಡಿ ಹತ್ರ ಹೋಗ ಅವ್ರಿಗೆ ಗೊತ್ತಿಲ್ಲ. ಅದೇ ನಾನು ಹೇಳಿದೆ, ಬಿಡಿ ಮೇಡಮ್ ತಪ್ಪಾಯ್ತು, ಅವ್ರಿಗೆ ಗೊತ್ತಿಲ್ಲ ಬಿಡಿ ಮೇಡಮ್ ತಪ್ಪಾಯ್ತು ಅಂತ ವಾಪಸ್ ಕೊಟ್ಟಿದ್ದೀನಿ
ಅಲ್ಲ, ಇಲ್ಲ ಇಲ್ಲ, ನಾನ್ ಕೇಳ್ತಾ ಇರೋ ಪ್ರಶ್ನೆ, ನೀವ್ ಏನಾಗಿದ್ದೀರಾ ಅಲ್ಲಿ ಪಾರ್ಕಿಂಗ್ ಅಲ್ಲಿ?
ಸರ್. ನಾನು ಇಲ್ಲೇ ಇದ್ದೀನಿ ಸರ್, ಇಲ್ಲೇ ವಾಶ್ರೂಮ್ಗೆ ಹೋಗಿದ್ದೆ.
ನೀವು
ಒಂದು ನಿಮಿಷ.
ಅಲ್ಲಮ್ಮ, ನೀವು ಇದ್ದೀರಾ ಗೊತ್ತು ನಂಗೆ. ಅಲ್ಲಿ ನೀವು ಏನಾಗಿದ್ದೀರಾ? ಪಾರ್ಕಿಂಗು ನಿಮ್ಗೆ ಏನ್ ಸಂಬಂಧ?
ಸರ್, ನಾನು ಇಲ್ಲೇ ಕೆಲಸ ಮಾಡೋನ್ ಸರ್.
ಕೆಲಸ ಮಾಡೋನು ತಗೊಂಡವನ್ ಯಾರು?
ಸರ್ ಅಲ್ಲ, ಅವ್ರು ಯಾರು, ಅವರು ಇಲ್ಲಿ ಕಸ್ಟಮರ್ ಸರ್, ಕಾರ್ ಬಿಟ್ಟವ್ರೆ, ಅವ್ರಿಗೆ ಗೊತ್ತಿಲ್ಲ ದೇವ್ರಣೆ.
ಒಂದ್ ನಿಮಿಷ, ಒಂದ್ ನಿಮಿಷ.
ಅದಕ್ಕೆ ನಾನು
ಅಲ್ಲ, ಈಗ 112ಗೆ ಫೋನ್ ಮಾಡಿ ಅವ್ರನ್ನ ಅರೆಸ್ಟ್ ಮಾಡಿಸ್ಬೇಕಾ ಏನು? ಯಾರ್ಯಾರ ವ್ಯಕ್ತಿಗಳನ್ನ ಇಟ್ಕೋತೀರಾ ನೀವಲ್ಲಿ?
ಸರ್ ಬೇಡ ಬಿಡಿ ಸರ್, ವಾಪಸ್ ಕೊಟ್ಟಿದ್ದೀನಿ ಬಿಡಿ ಸರ್, ವಾಪಸ್ ಕೊಟ್ಟಿದ್ದೀನಿ.
ಹಾ, ಇಲ್ಲ, ನಾನು ಹೇಳಿದ್ದೀನಿ ಅವ್ರಿಗೆ ಪೊಲೀಸ್ ಕರೀರಿ ಅಂತ ಹೇಳಿದ್ದೀನಿ. ಮತ್ತೆ ಫೋನ್ ಕಿತ್ಕೊಳಕ್ ಅವ್ನ್ ಯಾರ್ರಿ?
ಇಲ್ಲ ಸರ್, ಹಂಗಲ್ಲ ಸರ್, ಅವ್ರು ತಪ್ಪಾಯ್ತು ಬಿಡಿ ಸರ್, ಹೇಳ್ತೀನಿ ಅವ್ರಿಗೆ.
ನಿಮ್ಮ ಗ್ರಾಚಾರ ಕೆಟ್ಟೋಗಿದೆ ಅನ್ಸುತ್ತೆ ಇವಾಗ ಈ ಹಂತದಲ್ಲಿ.
ಇಲ್ಲ ಸರ್, ಸರ್ ತಪ್ಪಾಯ್ತು ಬಿಡಿ ಸರ್,
ಅಲ್ಲ, ನಾನು ಯಾರು ಅಂತ ಗೊತ್ತಾಗಿರ್ಬೇಕು ಮೋಸ್ಟ್ಲಿ. ಹೇಳಿದ್ಲ ಮಗಳು?
ಗೊತ್ತು ಸರ್, ಗೊತ್ತು ಸರ್, ಪ್ಲೀಸ್ ಸರ್, ತಪ್ಪಾಯ್ತು
ಏನು ಏನ್ ಏನ್ ಹೇಳಿದ್ಲು
ಸರ್. ಇಲ್ಲ, 20 ರೂಪಾಯಿ ಕೇಳವ್ರೆ ಅವರು, ಅವ್ರಿಗೆ ಗೊತ್ತಿಲ್ಲ ಅವರು
ನೋಡಿ. ಏನ್ ತಮ್ಮ ಹೆಸರೇನು? ತಮ್ಮ ಹೆಸರೇನು?
ಸರ್, ಅವ್ರು ಯಾರಂತ ಗೊತ್ತಿಲ್ಲ ಸರ್, ದೇವ್ರ
ನಿಮ್ಮ ಹೆಸರೇನು? ನಿಮ್ಮ ಹೆಸರೇನು?
ಸರ್, ಸರ್ ಅವ್ರು ಯಾರಂತ ಗೊತ್ತಿಲ್ಲ ಸರ್, ಪ್ಲೀಸ್ ಸರ್, ಇದೊಂದ್ಸಲ ಬಿಡ್ರಿ sir, please sir.
ನಿಮ್ಮ ಹೆಸರೇನು? ನಿಮ್ಮ ಹೆಸರೇನು?
Sir job ಹೋತ sir, please sir.
Babu.
Sir job ಹೋತ ಸರ್, ನಮ್ದು ಕೆಲಸ ಸರ್, ಪ್ಲೀಸ್ ಸರ್. ನಾನು ವಾಶ್ರೂಮ್ಗೆ ಹೋಗಿದ್ದೆ ಸರ್, ಪ್ಲೀಸ್ ಸರ್, ಇದೊಂದ್ಸಲ ಬಿಡಿ, ಹೇಳ್ತೀನಿ ಸರ್ ಅವ್ರನ್ನ.
ನಿಮ್ಮ ಕಂಟ್ರಾಕ್ಟರ್ ಯಾರು?
ಸರ್ ಇದೊಂದ್ಸಲ ಬಿಡ್ರಿ ಸರ್, ಹೇಳ್ತೀನಿ, ಎಕ್ಸ್ಕ್ಯೂಸ್ ಮಾಡಿದ್ದೀನಿ ಸರ್, Please sir.
ನಿಮ್ಮ ಕಂಟ್ರಾಕ್ಟರ್ ಯಾರು? ನಾನು ಕೇಳಿದ್ದಕ್ಕೆ ಉತ್ತರ ಕೊಡಿ. ಸಂಜನಾ, ಹಲೋ ಹಲೋ.
ಹಲೋ ಸಂಜನಾ, ಅಲ್ಲಿ ಹಿಂದ್ಗಡೆ ಗೇಟ್, ಆ ಎಮರ್ಜೆನ್ಸಿ ಸೈಡ್ ಗೇಟ್ ಇದೆಯಲ್ಲ ಅಲ್ಲ ಪಾರ್ಕಿಂಗು?
ಹಲೋ, OPD ಪಾರ್ಕಿಂಗ್ ಅಪ್ಪ.
ಅದೇ OPD, ಆ ಒಂಥರ ಓಪನ್ ಜಾಗದಲ್ಲಿ ನಿಲ್ಲಿಸ್ತಿರಲ್ಲ ಗಾಡಿ ಅಲ್ಲಿ.
ಹೌದು ಹೌದು,
ಅಲ್ಲಿ ಮುಂಚೆ ನಾನು 2 ಸಾರಿ ಜಗಳ ಆಡಿದ್ದೀನಿ. ನೀವು ಒಂದು ಕೆಲಸ ಮಾಡು, ಅಲ್ಲಿ ಒಳಗಡೆ ಹೋಗ್ಬಿಟ್ಟು ಅಲ್ಲಿ ಇನ್ಚಾರ್ಜ್ ಯಾರು ಅಂತ ಕೇಳಿ ಫಸ್ಟ್ ಪೊಲೀಸಿಗೆ ಕಳ್ಸು.
ಗೊತ್ತು. ಹ್ಮ್ ಹ್ಮ್ ಇವಾಗ ನನ್ಗೆ ಇದಕ್ ಹೋಗ್ಬೇಕಾಗತ್ತಪ್ಪ, ನನ್ಗ ಆಫೀಸ್ ಟೈಮ್ ಅಲ್ಲಿ ಇದೀನಿ, ಇನ್ನ ಬರ್ಬೇಕು ವಾಪಸ್ಸು.
ಹಾ, ಮತ್ತೆ ಅವ್ರದ್ದು ಫೋಟೋ ಆದ್ರೂ ಕಳ್ಸು ನಂಗೆ,
ಹ್ಮ್ ಸರಿ.
ಅಲ್ಲಿ ಇದ್ದವರು. ಓಕೆ, ವಿಡಿಯೋ ಏನಾದ್ರು ಮಾಡ್ಕೊಂಡಿದ್ಯಾ?
ಹ್ಮ್ ಸರಿ. ಇಲ್ಲ, ನಾನು ಇವಾಗ ಬಂದಿದ್ದೆ ಇಲ್ಲಿ, ಬಂದ ತಕ್ಷಣ ಹಿಂಗ್ ಕೇಳಿದ್ರು, ಅದಕ್ಕೆ ಹೇಳ್ದೆ.
ಮತ್ತೆ ಫೋನ್ ಯಾಕೆ ಇಟ್ಕೊಂಡ್ರು?
ಅದ್ ಅವ್ರಿಗೆ ಗೊತ್ತಿದ್ದೆ ಯಾಕೆ ಕಿತ್ಕೊಂಡಿದ್ದು ಅಂತ. ಇವಾಗ ಎಕ್ಸ್ಕ್ಯೂಸ್ ಮಾಡಿ ಅಂತ. ಡ್ಯೂಟಿ ಅವ್ರಲ್ಲ ಅಂದ್ರೆ ಏನಕ್ಕೆ ಕೂರಿಸಿದೀರಾ?
ಹೌದು ಹೌದು, ಅದೇನೆ.
ಅವೆಲ್ಲ ನಂಗೆ ಹೇಳ್ಬೇಡಿ ಸರ್, ಬೆಳಗ್ಗೆಯಿಂದ ಇದ್ ನಡೀತಿದೆ, ನಂಗೆ ಸುಮ್ನೆ ಇವೆಲ್ಲ ಹೇಳಲೇಬೇಡಿ.
ಅವನಿಗೇನು ಸಾರ್ ಹೇಳ್ತೀಯಾ? ಅವನಿಗೇನ್ ಸಾರ್ ಹೇಳ್ತೀಯಾ?
ಬಿಡು. ಅದೇ ಮೇಷ ನಿಗವೆಲ್ಲ ಸೇಪ.
ಒಂದ್ 5 ನಿಮಿಷ ಸ್ಪೇರ್ ಮಾಡಿದ್ರೆ ಇದಕ್ಕೆ ಈಗಲೇ ನಾನು ಇದ್ ಮಾಡ್ಬೋದು.
ಆಲ್ರೆಡಿ ನಂಗೆ ಆಕ್ಚುಲಿ ಇವತ್ತು ಲೇಟು ತುಂಬಾ ಆಗಿದೆ,
ಹಾ, ಇದು ಇವತ್ತೆಲ್ಲ ನಡೀತಾ ಇರೋದು.
ಅದಕ್ಕೆ ನಾನು 11 ಇದ್ದಿದ್ದು 11 ಅಂದ್ರೆ.
ಓಕೆ, ನನಗೆ ಒಂದು ಕೆಲಸ ಮಾಡು, ಅಲ್ಲಿ ರೇಟ್ ಲಿಸ್ಟ್ ಒಂದು ಹಾಕಿದ್ದಾರೆ, ಅದ್ರದ್ದು ಫೋಟೋ ಕಳಿಸು.
ಹ್ಮ್ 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 ಹ್ಮ್
ಓಕೆ, ಆಮೇಲೆ ಕಾಂಟ್ರಾಕ್ಟರ್ ಯಾರು ಅಂತ ಕೇಳೋರಿಗೆ.
ಹ್ಮ್ ಕೇಳ್ತೀನಿ.
ಇಲ್ಲ, ಅವ್ನ ನಂಬರ್ ಕೊಡು, ನಾನು ಮಾತಾಡ್ತೀನಿ, ನೀನು ಹೊರಡು.
ಹ್ಮ್ ಹ್ಮ್ ಆಯ್ತು.
ಅವ್ನ ನಂಬರ್ ಕೇಳು.
ಸರಿ, ಕೇಳ್ತೀನಿ.
ಅಲ್ಲ, ಕಾಂಟ್ರಾಕ್ಟರ್ ನಂಬರ್ ಕೇಳಿ ಹೇಳು.
ಕೇಳ್ತೀನಿ, ಇರೋ ಒಂದ್ ನಿಮಿಷ ಇರು.
ಹಾ,
ನಿಮ್ ಕಾಂಟ್ರಾಕ್ಟರ್ ನಂಬರ್ ಕೊಡಿ, ನಂಬರ್ ಕೊಡ್ರಿ, ಕಾಂಟ್ರಾಕ್ಟರ್ದು ನಂಬರ್ ಕೊಡಿ.
ನಾನೇ ತಗೋತೀನಿ ಬಿಡು.
ಅವ್ರು ಹೋಗೋದಲ್ಲ, ನಂಗ್ ನಂಬರ್ ಒಂದ್ ಕೊಡಿ ಸಾಕು. ಅಲ್ಲ, ನೀವು ಏನು ಮಾಡಿಲ್ಲ ಅಂದ್ರೆ ನಿಮ್ಗೆ ಏನಕ್ ಭಯ? ಒಂದ್ ನಂಬರ್ ಕೊಡಿ ಬಾ ಕಾಂಟ್ರಾಕ್ಟರ್ದು. ಅಪ್ಪ ನಾಯಿ ಬಾ,
ಹಾ
ಕೊಡ್ತಿಲ್ಲ.
ಸರಿ, ನನ್ಗೆ OPD ಪಕ್ಕದ್ದು ಪಾರ್ಕಿಂಗ್ ಅಲ್ವಾ?
ಹೌದು.
ಸರಿ, ನಾನೇ ತಗೋತೀನಿ ಬಿಡು. ಓಕೆ, ರೈಟ್.
ಹ್ಮ್ ಹ್ಮ್ ಹ್ಮ್
ನನಗೆ ಏನಾದ್ರು ಒಂದು ಇದು ಕಳ್ಸೆ, ಏನೋ ಎವಿಡೆನ್ಸ್,
ಏನ್ ಕಳಿಸ್ಲಿ?
ಅವನು ಫೋಟೋ ಆದ್ರೂ ಅವ್ರದ್ದು.
ಸರಿ ಆಯ್ತು.
ಓಕೆ, ಅಲ್ಲಿ ಯಾರಿದ್ದಾರೆ ಪಾರ್ಕಿಂಗ್ ಅಲ್ಲಿ?
ಹ್ಮ್ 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 ಸರಿ.
ಅವರು ಪಾರ್ಕಿಂಗ್ ಅಟೆಂಡೆಂಟ್. ಸರಿ, ರೈಟ್.